ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನ ಗುರೋರ್ ಅಧಿಕಂ ಅಂಥೇಳಿ ಬಹಳ ಚಂದ ಹೇಳ್ತಾರೆ. ಮನುಷ್ಯನ ಜೀವನದೊಳಗೆ ಗುರುವಿಗಿಂತಲೂ ದೊಡ್ಡವರು ಮತ್ತಾರೂ ಇಲ್ಲ. ನಂಬಿದಂತಹ ಮುಮುಕ್ಷುಗಳಿಗೆ ಬ್ರಹ್ಮನಾಗಿ ಕಾಣುವವನೋ ಗುರು, ವಿಷ್ಣುವಾಗಿ ತೋರುವವನೋ ಗುರು, ಶಿವನಾಗಿ ಮೋಕ್ಷ ಕೊಡುವವನು ಸಹಿತ ಗುರುವನ. ಗುರುವನ್ನು ಬಿಟ್ಟರೆ ಜಗತ್ತಿನೊಳಗೆ ಏನೂ ಇಲ್ಲ, ಗುರುವಿನೊಳಗೆ ಎಲ್ಲ ತುಂಬೈತಿ. ಇಷ್ಟ ಗಟ್ಟಿ ಮಾಡಿಕೊಂಡು ಮುಮುಕ್ಷು ಏನು ಮಾಡ್ತಾನಂದ್ರೆ ತನ್ನ ಜೀವನವನ್ನು ಸಾಗಿಸ್ತಿರ್ತಾನೆ. ನಾವೆಲ್ಲರೂ ಒಬ್ಬ ಗುರುವನ್ನು ಆದರ್ಶವಾಗಿ ಇಟ್ಕೊಳ್ಳಬೇಕು. ಆ ಗುರು ಹೇಳಿದಂತಹ ಮಾರ್ಗದೊಳಗೆ ನಮ್ಮನ್ನು ನಾವು ತೊಡಗಿಸ್ಕೊಳ್ಳಬೇಕು. ಅಂದಾಗ ಏನಾಗ್ತೈತಿ ಅಂದ್ರೆ ನಮ್ಮ ಜನ್ಮ ಸಫಲವಾಗತೈತಿ. ಅದಕ್ಕೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂಥೇಳಿ ಕೃಷ್ಣ ಭಗವಂತ ಹೇಳಿದಂಗೆ ಜಗತ್ತಿನೊಳಗೆ ಪರಮಾತ್ಮ ಗುರುವಿನ ರೂಪದೊಳಗೆ ಅವತಾರವನ್ನು ಎತ್ತಿ ಬಂದ. ಅಧರ್ಮದಿಂದ ಧರ್ಮವನ್ನು ರಕ್ಷಿಸಿ ಧರ್ಮವನ್ನು ಪುನಃಸ್ಥಾಪನೆಗೊಳಿಸಿದ ಅಂಥೇಳಿ ಹೇಳಿದಂಗೆ ಪರಮಾತ್ಮ ಸಿದ್ಧಾರೂಢರ ರೂಪದಿಂದನೂ ಸಹಿತ ಭೂಮಿ ಮೇಲೆ ಅವತರಿಸಿ ಬಂದ. ಈ ಒಂದು ಪವಿತ್ರವಾದಂತಹ ಶಿವರಾತ್ರಿ ಮಹೋತ್ಸವದ ಸಪ್ತಾಹದ ಒಂದನೆಯ ದಿನ. ಸಪ್ತಾಹ ಅಂದ್ರೆ ಸತ್ಕಾರ್ಯಕ್ಕೆ ಚಾಲನೆ ಇರ್ತೈತೆ ಆ ಸಮಯದೊಳಗೆ. ಆ ಸಮಯದೊಳಗೆ ವಿಶೇಷವಾದಂಥ ವಿಧಿವಿಧಾನಗಳು, ಚಿಂತನೆಗಳು ಆ ಸದ್ಗುರುನಾಥನ ಸನ್ನಿಧಾನದೊಳಗೆ ನಡೀತಾವ.
ಇವತ್ತ ಸಿದ್ಧಾರೂಢ ಮಹಾಸ್ವಾಮಿಗಳ ಸನ್ನಿಧಾನದಲ್ಲಿ, ಗುರುನಾಥಾರೂಢ ಮಹಾಸ್ವಾಮಿಗಳ ಸನ್ನಿಧಾನದಲ್ಲಿ ಸಪ್ತಾಹ ಆರಂಭ. ಬೆಳಗ್ಗೆ ಸದ್ಗುರುನಾಥನಿಗೆ ಕಾಕಡಾರತಿ, ಅಭಿಷೇಕ, ವಿಶೇಷವಾದಂಥ ಪೂಜೆ, ಪ್ರಸಾದ ಎಲ್ಲ ನಡೀತದ. ಮಹಾತ್ಮರಿಂದ ಬೆಳಗ್ಗೆ ಮತ್ತು ಸಾಯಂಕಾಲ ಸಚ್ಚಿಂತನೆ ನಡೀತೈತಿ. ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂಥ ವಿಶೇಷವಾದಂಥ ದೇವತಾ ಕಾರ್ಯಗಳನ್ನು ಈ ಸಪ್ತಾಹ. ನಾ ಹೇಳಿದೆ ನಿಮಗೆ ನಿನ್ನಿನ ದಿವಸ ಒಂದು ನಾ ಹೇಳುವಾಗ ತಪ್ಪು ಮಾಡಿದೆ. ಏನಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಅಂದೆ, ಅದು ಇಪ್ಪತ್ತೊಂಬತ್ತಲ್ಲ, ಒಂದನೇ ತಾರೀಕು ಮಾರ್ಚ್ ಕೌದಿ ಪೂಜೆ. ಇಪ್ಪತ್ತೊಂದನೇ ತಾರೀಕಿನಿಂದ ಒಂದನೇ ತಾರೀಕು ಅಂದ್ರೆ ಈ ಫೆಬ್ರವರಿ ತಿಂಗಳು ಇಪ್ಪತ್ತೆಂಟಕ್ಕೆ ಮುಕ್ತಾಯ ಆಕತಿ, ಹೊಳ್ಳಿ ಒಂದನೇ ತಾರೀಕನ ಬಂದ್ಬಿಡ್ತೈತಿ. ವಂದಿಸುವೆ ಶ್ರೀ ಗುರುನಾಥಗೆ, ಭಕ್ತ ಕರುಣಾಕರಣಿಗೆ, ನಂದಿವಾಹನನಾಗಿದ್ದು ಧರೆಯೊಳವತರಿಸಿ ಬಂದಾತಗೆ, ಮಂದಮತಿಗಳ ಕೂಡಲೀಲಾ ಮಾಡಿ ಉದ್ಧರಿಪಾತಗೆ, ಅಂಧಕಾರವ ತಪ್ಪಿಸೆನ್ನನು ಪಾಲಿಸುವ ಗುರುನಾಥಗೆ ಅಂಥೇಳಿ ಸಿದ್ಧಾರೂಢ ಅಪ್ಪನವರ ಒಂದು ಜನ್ಮವನ್ನು ಕುರಿತು ಶ್ರೀ ಸಿದ್ಧಾರೂಢ ಕಥಾಮೃತದೊಳಗೆ ಎರಡನೇ ಅಧ್ಯಾಯದೊಳಗೆ ಬಹಳ ಸುಂದರವಾಗಿ ಹೇಳ್ತಾರೆ. ಶ್ರೀ ಸಿದ್ಧ ಗುರುವರ್ಯನೇ, ನಿನಗೆ ನಮಸ್ಕಾರವಿರಲಿ. ನಿನ್ನ ಸ್ಮರಣ ಮಾತ್ರದಿಂದ ವಿಘ್ನಗಳೆಲ್ಲ ಲಯ ಹೊಂದುವವು. ಅಂಥಾತನಾದ ನೀನು ಈ ನನ್ನ ಕೈಯಿಂದ ಗ್ರಂಥವನ್ನು ಬರೆಯಿಸುವಂಥವನಾಗು. ಯಾವಾತನ ವಸತಿಯು ಅಖಂಡ ಬ್ರಹ್ಮದಲ್ಲಿರುವುದು ಅಂತಹ ಸಿದ್ಧಾರೂಢ ದಯಾಗಣನು ಭಕ್ತಜನರಿಗೆ ಸಲುವಾಗಿ ದೇಹವನ್ನು ಧರಿಸುವಂಥವನಾಗಿ ಈ ಲೋಕದಲ್ಲಿ ಅವತರಿಸಿದನು. ಪೃಥ್ವಿಯಲ್ಲಿ ಬ್ರಹ್ಮವಿಚಾರ ಸಾಧಕರಿಗೆಲ್ಲ ಆಶ್ರಯದಾತನಾಗಿರುವ ಜ್ಞಾನಿಗಳ ಜನ್ಮಸ್ಥಾನವು ಈ ಭರತ ಭೂಮಿಯಾಗಿರುವುದು ಅಂಥೇಳಿ ವಿಶೇಷವಾಗಿ ಸಿದ್ಧಾರೂಢರ ಒಂದು ಜನ್ಮವನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ಕೋತ ಬಂದರು.
ಯಾವುದೋ ಒಬ್ಬ ಮಹಾತ್ಮ ಹುಟ್ಟಿ ಬರಬೇಕಪ್ಪ ಅಂತಂದ್ರೆ ಅವನ ತಂದೆ ತಾಯಿಗಳು ಭಾಳ ಜನ್ಮದ ಪುಣ್ಯ ಮಾಡಿರ್ತಾರೆ. ಮಚ್ಛಿದ್ರನಾಥ ಮಹಾರಾಜರು ದತ್ತ ಕೃಪೆಯನ್ನು ಸಂಪಾದನೆ ಮಾಡಿಕೊಂಡು ದತ್ತನ ಆಜ್ಞೆಯ ಪ್ರಕಾರ ಜಗದುದ್ಧಾರಕ್ಕಾಗಿ ಸಂಚಾರ ಮಾಡ್ತಿರ್ತಾರೆ. ಅಡ್ಡಾಡ್ಕೋತ ಚಂದ್ರಗಿರಿ ಅನ್ನುವಂಥ ಒಂದು ಊರಿಗೆ ಬರ್ತಾರವರು. ಆ ಚಂದ್ರಗಿರಿ ಒಳಗೆ ಒಂದು ಮನೆ ಮುಂದೆ ನಿಂತ ಭವತಿ ಭಿಕ್ಷಾಂದೇಹಿ ಅಂತಾರೆ. ಆವಾಗ ಒಳಗಿದ್ದಂಥ ಹೆಣ್ಮಗಳು ಒಂದು ಮರದೊಳಗೆ ಅಕ್ಕಿ ತೊಗೊಂಡು ಬಂದ ಅವ್ರ ಜೋಳಿಗೆ ಹಾಕಕ್ಕೆ ಹೊಕ್ಕಳ. ನಿಲ್ಲಂತಾರೆ ಅವ್ರು ಮಚ್ಛಿದ್ರನಾಥರು. ನಿಪುತ್ರಿಕ ಅಂದ್ರೆ ಬಂಜೆಯ ಕಡೆಯಿಂದ ನಾ ಭಿಕ್ಷಾ ತಗೊಳ್ಳೋದಿಲ್ಲ ಅಂತ ಅಂದುಬಿಡ್ತಾರೆ ಅವ್ರು. ಖರೇನ ಆಕೆಗೆ ಮದುವೆಯಾಗಿ ಎಷ್ಟೋ ವರ್ಷ ಆಗಿದ್ರು ಸಹಿತ ಮಕ್ಕಳಾಗಿರೋದಿಲ್ಲ. ಆವಾಗ ನೀವ ನನ್ನ ಆಶೀರ್ವದಿಸಬೇಕು ಅಂಥೇಳಿ ಮಚ್ಛಿದ್ರನಾಥರ ಪಾದವನ್ನು ಹಿಡಿತಾಳ. ಮಚ್ಛಿದ್ರನಾಥರು ತಮ್ಮ ಜೋಳಿಗೆಯೊಳಗಿಂದ ಒಂದು ವಿಭೂತಿ ಕೊಡ್ತಾರೆ ಸ್ವಲ್ಪ, ಇದನ್ನು ಸ್ವೀಕಾರ ಮಾಡ ತಾಯಿ, ನಿನಗೊಂದು ಗಂಡ ಮಗ ಹುಟ್ಟುತ್ತಾನ, ಅವ ಹನ್ನೆರಡು ವರ್ಷದವ ಆದ ನಂತರ ಅವನನ್ನು ನನ್ನ ಶಿಷ್ಯನನ್ನಾಗಿ ಮಾಡಿ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾರೆ ಅವ್ರು. ಭಾಳ ಸಂತೋಷ ಆಗ್ತದೆ. ಆಗಿಂದಾಗ ಆಕಿ ಆ ವಿಭೂತಿ ಪ್ರಸಾದವನ್ನು ಸ್ವೀಕಾರ ಮಾಡಿಬಿಟ್ಟಿದ್ರೆ ನಡೀತಿತ್ತು. ಆದ್ರೆ ಬಾಜುಕಿನ ಮನೆಗೆ ಹೊಕ್ಕಾಳ. ತನ್ನ ಗೆಳತಿಗೆ ಹೇಳ್ತಾಳೆ, ಹಿಂಗಿಂಗೆ ಆತು ಅಂಥೇಳಿ. ಆಕೆ ಅಂತಾಳು, ಮೋಸ ಮಾಡೋಕ್ಕಾಗಿ ಯಾರ್ಯಾರು ಬಂದಿರ್ತಾರೋ ಗೊತ್ತಿಲ್ಲ, ಅವ ಏನು ಕೊಟ್ಟಾನ ಯಾರಿಗೆ ಗೊತ್ತು, ತಿಂತೀಯೋ ಬಿಡ್ತೀಯೋ ನೋಡಂತಾನವ. ಆವಾಗ ಆ ಹೆಣ್ಮಗಳು ಖರೇನ ಸಂಶಯ ಪಟ್ಟು ಏನು ಮಾಡಿಬಿಡ್ತಾಳೆ ಅಂದ್ರೆ ತಿಪ್ಪಿ ಒಳಗೆ ಚೆಲ್ಲಿ ಬಿಡ್ತಾಳೆ ಅದನ್ನು. ಸಗಣಿ ಏನು ಒಗಿತಿರ್ತಾರ ದನಗಳದು, ಆ ತಿಪ್ಪಿ ಒಳಗೆ ಚೆಲ್ಲಿ ಬಿಡ್ತಾಳೆ. ಹಂಗೆ ಹನ್ನೆರಡು ವರ್ಷ ಹೋತ್ರಿ. ಹನ್ನೆರಡು ವರ್ಷ ಹೋದ ನಂತರ ಮಚ್ಛಿದ್ರನಾಥರು ಮತ್ತೆ ಚಂದ್ರಗಿರಿಗೆ ಬಂದರು. ಆ ಹೆಣ್ಮಗಳ ಮನೆ ಮುಂದೆ ನಿಂತ ಭವತಿ ಭಿಕ್ಷಾಂದೇಹಿ ಅಂದರು. ಯಾವಾಗ ಅವರನ್ನು ನೋಡಿದ್ಲು ನಡಗ ಕತ್ಲು ಹೆಣ್ಮಗಳು. ಹನ್ನೆರಡು ವರ್ಷದ ಹಿಂದೆ ಆದಂಥ ಘಟನೆ ನೆನಪಾಗಿ ಆಕೆ ನಡುಗೋದು ನೋಡಿ ಅವ್ರಿಗೆ ಗೊತ್ತಾತು, ಎಂತಹ ದುಷ್ಟಳಿದ್ದೀಯವ, ನಿನ್ನನ್ನು ಉದ್ಧರಿಸಬೇಕಂಥೇಳಿ ಪರಮಾತ್ಮನ ನನ್ನನ್ನು ಕರೆಸಿಕೊಟ್ಟಿದ್ದ, ಇಲ್ಲಿಗೆ ನಿನ್ನ ಹತ್ರ ಕಳಿಸಿದ್ದ, ಆದ್ರೆ ನಿನ್ನ ಪ್ರಾರಬ್ಧದೊಳಗದ ಬರೆದಿಲ್ಲ. ಆ ಪವಿತ್ರವಾದಂಥ ದತ್ತಪ್ರಸಾದವನ್ನು ಎಲ್ಲಿ ಚೆಲ್ಲಿದಿ ಹೇಳಂದರು. ತಿಪ್ಪಿ ಕಡೆ ಕೈ ಮಾಡಿ ತೋರಿಸಳು. ಅಲ್ಲಿ ಹೋಗಿ ಜೈ ಅಲಕ್ ನಿರಂಜನ ಅಂತ ಹೇಳಿಕಾರ ಮಚ್ಛಿದ್ರನಾಥರು ತಿಪ್ಪಿಯೊಳಗೆ ಹೋಗಿ ಮ್ಯಾಲಿದ್ದಿದ್ದ ಶಗಣಿ ಎಲ್ಲ ತೆಗಿಯಾಕತ್ತರು. ಆ ಶಗಣಿ ಒಳಗೆ ಹನ್ನೆರಡು ವರ್ಷದ ಮಗ ಅವರಿಗೆ ಸಿಕ್ಕ.
ಅದಕ್ಕಾಗಿ ಅವರನ್ನು ಗೋರಕ್ಷನಾಥರು ಅಂಥೇಳಿ ಕರ್ ಕರೆದ್ರು. ಜೈ ಅಲಕ್ ನಿರಂಜನ್ ಅಂಥೇಳಿ. ಹನ್ನೆರಡು ವರ್ಷದ ಒಂದು ಬಾಲಕ ಶಗಣಿ ಒಳಗಿಂದ ಎದ್ದು ಬಂದ ಅಂದ ಮೇಲೆ ಗುರುಕೃಪಾ ಅನ್ನೋದು ಎಷ್ಟು ದೊಡ್ಡದಿರ್ತೈತಿ ಅಂಥೇಳಿ ನಾವು ತಿಳ್ಕೊಬೇಕು. ಆ ಹೆಣ್ಮಗಳಂದಳು, ಈ ಗುರುವಿನ ಮೇಲೆ ನಾನು ನಂಬಿಕೆ ಇಟ್ಟ ಖರೇನ ಆ ಪ್ರಸಾದವನ್ನು ಸ್ವೀಕಾರ ಮಾಡಿದರೆ ನನಗೇನಾಗ್ತಿತ್ತಪ್ಪ ಅಂದ್ರೆ ಆ ಒಂದು ಹನ್ನೆರಡು ವರ್ಷದ ಮಗ ನನಗೂ ಇರ್ತಿದ್ದಲ್ಲ, ನಾ ಎಷ್ಟು ತಪ್ಪು ಮಾಡಿದೆ ಅಂತ ಪಶ್ಚಾತ್ತಾಪಪಟ್ಲು. ಜನಕ ರಾಜಾಗ ಎಷ್ಟೋ ವರ್ಷ ಮಕ್ಕಳನ್ನ ಆಗಿದ್ದಿಲ್ಲ. ದಶರಥ ರಾಜಾಗ ದಶರಥ ರಾಜಾಗ ಯಾರೋ ಹೇಳ್ತಾರ, ಯಾಜ್ಞವಲ್ಕ್ಯರು ಅವರ ಗುರುಗಳಾದಂಥ ಅಗ್ನಿವೇಶ ಮುನಿಗಳು ಅವ್ರ ಹಂತಕ್ಕೆ ಹೋಗಿ ಯಾಜ್ಞವಲ್ಕ್ಯರನ್ನು ನಮ್ಮ ಅರಮನೆಗೆ ಪ್ರಸಾದಕ್ಕೆ ಕರ್ಕೊಂಡು ಬಂದು ಅವ್ರ ಕಡೆಯಿಂದ ಪ್ರಸಾದ ಸ್ವೀಕಾರ ಮಾಡಿದರೆ ನನಗೆ ಖಂಡಿತವಾಗಿ ಮಕ್ಕಳಕ್ಕವ ಅಂತ ತಿಳಿದು ಅಗ್ನಿವೇಶ ಮುನಿಗಳ ಹಂತಕ್ಕೆ ದಶರಥ ರಾಜ ಹೋಗಿ ಪ್ರಾರ್ಥನೆ ಮಾಡ್ತಾನೆ. ಆವಾಗ ನನ್ನ ಹತ್ರ ಎಪ್ಪತ್ತೈದು ಜನ ಶಿಷ್ಯರದರು, ಮತ್ತು ಅವನೊಬ್ಬನ್ನ ಕಳಿಸಿದ್ರೆ ಯಾಜ್ಞವಲ್ಕ್ಯ ಬರೋದಿಲ್ಲ, ಪಾಳೆ ಹಚ್ಚಿ ದಿನ ಒಬ್ಬೊಬ್ಬರನ್ನ ಕಳಿಸ್ತಾನೆ, ಅದರೊಳಗೆ ಅವನು ಒಂದಿನ ಬರ್ತಾನ, ನಿನಗೆ ಆಶೀರ್ವಾದ ಮಾಡಿ ಬರ್ತಾನ ಅಂತ ಗುರುಗಳು ಹೇಳ್ತಾರೆ. ಆಯ್ತು ಅಂಥೇಳಿ ದಶರಥ ರಾಜ ಹೋದ. ದಿನ ಒಬ್ಬೊಬ್ಬ ಶಿಷ್ಯರನ್ನು ಪಾಳೆ ಹಚ್ಚಚ್ಚಿ ಅಗ್ನಿವೇಶ ಮುನಿಗಳು ಜನಕರಾಜನ ಅರಮನೆಗೆ ಕಳಿಸ್ತಿದ್ರು. ಆವಾಗ ಒಂದಿನ ಹೋತು, ಎರಡು ದಿನ ಹೋತು, ಒಂದು ತಿಂಗಳು ಹೋದರೂ ಸಹಿತ ಯಾಜ್ಞವಲ್ಕ್ಯರು ಬರೋದಿಲ್ಲ. ದಶರಥ ರಾಜ ಅಂದ, ಇವ್ರೇನಾರು ಕಡಿಕದು ಬರ್ಬೋದು ಅಂತ ತಿಳಿದ, ಭಾಳ ದಿನ ಆಗೈತೆ ಅಂತೇಳಿ ಬ್ಯಾಟಿ ಆಡಕ್ಕೆ ಅರಣ್ಯಕ್ಕೆ ಹೋದ. ಅದೇ ದಿವಸನ ಯಾಜ್ಞವಲ್ಕ್ಯರು ಅರಮನೆಗೆ ಬಂದರು ಪ್ರಸಾದಕ್ಕಂಥೇಳಿ. ಆವಾಗ ಸೇವಕರೆಲ್ಲ ವ್ಯವಸ್ಥೆಯನ್ನು ಮಾಡಿದರು. ಪೂಜೆ ಮುಗಿದ ಪ್ರಸಾದ ಆದ ನಂತರ ನಿಮ್ಮ ರಾಜನನ್ನು ಕರೀರಿಪ್ಪ, ಮಂತ್ರಾಕ್ಷತೆಯನ್ನು ಅವರಿಗೆ ಕೊಟ್ಟು ಆಶೀರ್ವದಿಸ್ತೀನಿ ಅಂತ ಯಾಜ್ಞವಲ್ಕ್ಯರು ಹೇಳ್ತಾರೆ. ಇಲ್ಲ, ನಮ್ಮ ರಾಜರು ಬೇಟೆ ಆಡಕ್ಕೆ ಹೋಗಿದ್ದಾರೆ, ಹಂಗಾರ ರಾಣಿಗಳನ್ನಾದರೂ ಕರೀರಿ. ಇಬ್ಬರು ರಾಣಿಯರು ಊರಿಗೆ ಹೋಗಿದ್ರು, ಇನ್ನೊಬ್ಬಕ್ಕಿ ಮೂರು ದಿವಸ ಹೊರಗಿದ್ಲು, ಹಾಗಾಗಿ ಅವರೂ ಬರೋಕ್ಕಾಗೋದಿಲ್ಲ ಅಂತಂದರು. ಹಂಗಂದ್ರೆ ಅವ್ನು ಮಲ್ಕೊಳ್ಳುವಂತಹ ಕೋಲಿಗಾದರೂ ಕರ್ಕೊಂಡು ನಡ್ರಿಪ್ಪ ಅಂತ ಹೇಳಿ ರಾಜ ಮಲ್ಕೊಳ್ಳುವಂತಹ ಒಂದು ಕಟ್ಟಿಗೆ ಪಲ್ಲಂಗಿನ ಮೇಲೆ ಯಾಜ್ಞವಲ್ಕ್ಯರು ಮಂತ್ರಾಕ್ಷತೆಯನ್ನು ಚೆಲ್ಲಿ ಆಶ್ರಮಕ್ಕೆ ಹೋದರು. ರಾಜ ಹೊಳ್ಳಿ ಬಂದ ಮೇಲೆ ಗೊತ್ತಾತವಂಗ ಏನಂತಂದ್ರೆ ಇವತ್ತು ಯಾಜ್ಞವಲ್ಕ್ಯರು ಬಂದು ಹೋಗಿದಾರ ಅಂಥೇಳಿ. ಆವಾಗ ಪಶ್ಚಾತ್ತಾಪ ಪಟ್ಕೊಂಡು ಮಲ್ಕೊಳ್ಳಾಕ ಖೋಲಿಗೆ ಹೋಗ್ತಾನೆ. ಒಣಗಿದಂತಹ ಕಟ್ಟಿಗೆ ಚಿಗುರು ಒಡೆದಿತ್ತು ರೀ, ಪಲ್ಲಂಗಿನ ಕಟ್ಟಿಗೆ. ರಾಜಾಗ ಪಶ್ಚಾತ್ತಾಪ ಆತು. ಏನಂತಂದ್ರೆ ಎಷ್ಟೊಂದು ಶಕ್ತಿ ಇರಬಹುದು ಆ ಗುರುವಿನ ಒಂದು ಆಶೀರ್ವಾದದೊಳಗೆ, ಕಟ್ಟಿಗೆ ಪಲ್ಲಂಗ ಸಹಿತ ಚಿಗುರು ಹೊಡಿತು, ನಮ್ಮ ಹಣೆ ಬರಕ್ಕೆ ಆ ಗುರುವಿನ ಆಶೀರ್ವಾದ ಸಿಗಲಿಲ್ಲ ಅಂತೇಳಿ ಅವರು ಪಶ್ಚಾತ್ತಾಪ ಪಟ್ಟಿದ್ರಂತ. ಹಂಗೆ ಆಮೇಲೆ ಮತ್ತೆ ಕಠೋರವಾದಂಥ ತಪಸ್ಸನ್ನು ಮಾಡಿ ಪುತ್ರ ಕಾಮೇಷ್ಟಿ ಯಜ್ಞವನ್ನು ಮಾಡಿ ನಾಲ್ಕು ಮಕ್ಕಳಿಗೆ ತಂದೆಯಾದರು. ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನರು ಅವರಿಗೆ ಹುಟ್ಟಿದ್ರಂತ ಹೇಳಕರ ಗೊತ್ತಕ್ಕತಿ. ಚಿದಂಬರ ಮಹಾಸ್ವಾಮಿಗಳ ಹುಟ್ಟಿ ಬರಬೇಕಾದರೂ ಸಹಿತ ಅವರ ತಂದೆ ತಾಯಿಗಳು ಕಠೋರವಾದಂಥ ತಪಸ್ಸನ್ನು ಮಾಡಿದರು. ಆಕಾಶ ಚಿದಂಬರಮನೊಳಗೆ ಆರು ತಿಂಗಳ ಪರ್ಯಂತರವಾಗಿ ಮಾರ್ಥಾಂಡ ದೀಕ್ಷಿತರು ಬರೀ ಅರ್ಧ ವಾಟೆ ಕರ್ಕಿ ರಸ ದಿನಕ್ಕೆ ಕುಡಿದು ತಪಸ್ಸನ್ನು ಮಾಡಿದರು. ಆ ತಪಸ್ಸಿನ ಫಲವಾಗಿನ ಸಾಕ್ಷಾತ್ ಚಿದಂ ಚಿದಂಬರೇಶ್ವರನ ಮನುಷ್ಯ ರೂಪವನ್ನು ಧಾರಣೆ ಮಾಡಿ ಮುರುಗೋಡದೊಳಗೆ ಜನಿಸಿದ ಅಂತ ಹೇಳಿಕಾರ ನಮಗೂ ಗೊತ್ತಾಕತಿ. ಹಂಗೆ ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕಿನೊಳಗಿರುವಂತಹ ಚಳಕಾಪುರದೊಳಗೆ ದೇವಮಲ್ಲಮ್ಮ ಮತ್ತು ಗುರುಶಾಂತಪ್ಪ ಅನ್ನುವಂತಹ ಪುಣ್ಯ ದಂಪತಿಗಳು ಕಠೋರವಾದಂಥ ತಪಸ್ಸನ್ನು ಆಚರಿಸಿದಂಗೆ ಕುಲಗುರುಗಳಾದಂಥ ವೀರಭದ್ರ ಮಹಾಸ್ವಾಮಿಗಳ ಒಂದು ಸೇವಾ ಮಾಡ್ಕೋತ ಆತಿಥ್ಯ ಸತ್ಕಾರವನ್ನು ಮಾಡ್ಕೋತ ಇದ್ದರು. ಅದ ಸಮಯದೊಳಗನ ಪರಮಾತ್ಮನ ಅನುಗ್ರಹ ಆಗಿ ಅವರಿಗೆ ಮೂರು ಜನ ಮಕ್ಕಳು ಹುಟ್ಟರು, ವೃದ್ವಪ್ಪ, ಮಧ್ವಪ್ಪ ಮತ್ತು ಸಿದ್ದಪ್ಪ ಅಂತ ಹೇಳ್ಕಾರ. ಮೂರನೇ ಮಗ ಸಿದ್ದಪ್ಪನ ಸಿದ್ಧಾರೂಢರು ಹದಿನೆಂಟುನೂರ ಮೂವತ್ತಾರನೇ ಇಸ್ವಿಯೊಳಗೆ ಜನ್ಮವನ್ನು ತಾಳಿ ಬಂದರು ಅಂತ ಹೇಳ್ಕಾರ. ನಮಗೆಲ್ಲ ಗೊತ್ತಿದ್ದಂಥ ವಿಷಯ. ಸಿದ್ಧಾರೂಢ ಪರಮಾತ್ಮ ಸಿದ್ಧರೂಪದಿಂದ ಜನ್ಮವನ್ನು ತಾಳಿ ಬಾಲಲೀಲೆಯನ್ನು ತೋರಿಸ್ಕೋತ ತನ್ನ ಒಂದು ಲೀಲಾ ನಾಟಕವನ್ನು ಆರಂಭ ಮಾಡಿದಾನ. ಸಣ್ಣವಿದ್ದಾಗನ ಒಂದು ಎಮ್ಮಿ ಮೇಲೆ ಕುಂತ, ಇದು ಆನಿ, ನಾ ರಾಜ, ನೀವೆಲ್ಲರೂ ನನ್ನ ಸೇವಕರು, ನನ್ನ ಮೆರವಣಿಗೆ ಮಾಡ್ರಿ ಅಂತ ಹೇಳಿಕಾರ ತನ್ನ ಗೆಳೆಯರಿಗೆ ಹೇಳಿದಾಗ ಎಮ್ಮಿ ಮುಂದೆ ಹೋಗೋದಿಲ್ಲ. ಸಿಟ್ಟು ಬಂದಕ್ಯಾರ ಸತ್ತು ಹೋಗಂತಂದ್ರಂತ. ಆವಾಗ ಎಮ್ಮೆ ಅಲ್ಲೇ ಸತ್ತು ಬಿತ್ತು. ದೇವಮಲ್ಲಮ್ಮ ಬಂದು ನನ್ನ ಎಮ್ಮಿ ಕೊಂದೆಲೋ ಸಿದ್ಧ ಅಂತ ಹೇಳಿಕಾರ ಆಕ್ರಂದನ ಮಾಡಿ ಅಳೋ ಸಮಯದೊಳಗೆ ಎಮ್ಮಿ ಬೆನ್ನ ಮೇಲೆ ಕೈಯಾಡಿಸಿ ಓಂ ನಮಃ ಶಿವಾಯ ಅಂತ ಹೇಳಿ ಮತ್ತೆ ಅದನ್ನು ಜೀವಂತ ಮಾಡಿದಂಥ ಪೂರ್ಣಾವತಾರಿ ಸದ್ಗುರು ಸಿದ್ಧಾರೂಢರು.
ಸಂಕ್ರಾಂತಿ ಹಬ್ಬದ ಒಂದು ಪುಣ್ಯ ಸಮಯದೊಳಗೆ ಎಲ್ಲ ಹುಡುಗರ ಜೊತೆ ಆಟ ಆಡುವಾಗ ನಿಮ್ಮೆಲ್ಲರಿಗೂ ಸಹಿತ ಎಳ್ಳು ಬೆಲ್ಲ ತಿನ್ನಾಕ ಕೊಡ್ತಾನೆ ಬರ್ರಿ ಅಂಥೇಳಿ ತನ್ನ ಗೆಳೆಯರನ್ನು ಕರ್ಕೊಂಡು ಬಂದು ನೆಲುವಿನ ಮೇಲಿದ್ದಂಥ ಸಣ್ಣದೊಂದು ಮಡಿಕೆ, ಆ ಮಡಿಕೆಗೆ ಒಂದು ಕೋಲು ತಗೊಂಡು ತೂತು ಹೊಡೆದ್ರು. ಅದರೊಳಗಿಂದ ಧಾರಾಕಾರವಾಗಿ ಎಳ್ಳು ಬೆಲ್ಲ ಬೀಳಾಕತ್ತು. ಎಲ್ಲ ಹುಡುಗರು ತಿಂದು ಕಿಸೆ ತುಂಬಿಕೊಂಡು ಊರಾಗ ಸುದ್ದಿಯಾಗಿ ಊರಾಗಿನ ಮಂದೆಲ್ಲ ಚೀಲಗಳು ತುಂಬಿಕೊಂಡು ಹೋದ್ರೂ ಸಹಿತ ಆ ಗಡಿಗೆ ಒಳಗಿಂದ ಬೀಳುವಂಥ ಎಳ್ಳಿನ ರಾಶಿ ಸ್ವಲ್ಪನೂ ಕಡಿಮೆ ಆಗಲಿಲ್ಲ. ದೇವಮಲ್ಲಮ್ಮ ಬಂದು ಇದೆಂಥ ಲೀಲೆಪ್ಪ ನಿಂದು ಸಿದ್ಧ ಅಂಥೇಳಿ ಕೇಳಿದಾಗ, ಯವ್ವ ಇದು ನನ್ನ ಲೀಲೆಯಲ್ಲ, ಇದು ನೀ ಮಾಡಿದಂಥ ಗುರುಭಕ್ತಿಯ ಮಹಿಮೆ ಅಂತ ಹೇಳಿಕಾರ ಸಿದ್ಧಾರೂಢರು ವಿಶೇಷವಾಗಿ ತಮ್ಮ ಒಂದು ತಾಯಿಯನ್ನು ಹೊಗಳಿದರು. ಸಣ್ಣವರಿದ್ದಾಗನ ಕೆರೆಗೆ ಎಲ್ಲ ಗೆಳೆಯರನ್ನು ಕರ್ಕೊಂಡು ಈಶಾಡ್ಬೇಕಂಥೇಳಿ ಜಳಕಕ್ಕೆ ಹೋದಾಗ ದೇವದತ್ತ ಅನ್ನುವಂಥ ಒಬ್ಬ ಬಾಲಕನಿಗೆ ಈಸು ಬರ್ತಿರೋದಿಲ್ಲ, ಹೆದರಿ ಕೆರೆ ದಂಡಿ ಮೇಲೆ ಕುಂತಿರ್ತಾನೆ. ಅವನು ಒತ್ತಾಯ ಮಾಡಿಕಾರ ಕೆರೆ ಮಧ್ಯದೊಳಗೆ ಜಕ್ಕೊಂಡು ಹೋಗಿ ಅವನ ಮುಳುಗಿಸಿ ಬಂದ ದಂಡಿ ಮೇಲೆ ಓಂ ನಮಃ ಶಿವಾಯ ಅನ್ಕೋತ ಸಿದ್ಧ ಬಾಲಕರು ಕುಂತರು. ಆವಾಗ ದೇವದತ್ತನ ತಾಯಿಗೆ ಹೋಗಿ ಹೇಳ್ತಾರೆ ಹುಡುಗರು, ಸಿದ್ಧ ನಿನ್ನ ಮಗ ದೇವದತ್ತನನ್ನು ಕೆರೆಯೊಳಗೆ ಮುಳುಗಿಸಿ ಕೊಂದ ಅಂತ ಹೇಳ್ಕಾರ. ಆಕ್ರಂದನ ಮಾಡಿಕೊಂಡು ದೇವಮಲ್ಲಮ್ಮನ ಸಹಿತವಾಗಿ ಆ ದೇವದತ್ತನ ತಾಯಿ ಹುಡ್ಕೋತ ಬರ್ತಾಳೆ. ಊರು ಜನ ಎಲ್ಲ ಕೂಡ್ತಾರೆ. ಯವ್ವ ನಿನ್ನ ಮಗ ಎಲ್ಲೂ ಹೋಗಿಲ್ಲ, ಆನಂದದೊಳಗಿದ್ದಾನ ಅಂತ ಹೇಳಿದ್ರೂ ಸಹಿತ ನಿನ್ನ ಆನಂದ ತಗೊಂಡು ನಾ ಏನು ಮಾಡಲಿ, ನನ್ನ ಮಗನು ಕೂಡ ಆವಾಗ ಆನಂದ ಅಂತ ಹೇಳಿದಾಗ ದೇವದತ್ತ ಅಂತ ಹೇಳಿಕರ ಕೂಗು ತಾಯಿ ಅಂತ ಹೇಳಿಕರ ಸಿದ್ಧ ಬಾಲಕರು ಹೇಳಿದಾಗ ದೇವದತ್ತನ ತಾಯಿ ಕೆರೆ ದಂಡಿ ಮೇಲನ ನಿಂತ ಕೆರ ದೇವದತ್ತ ದೇವದತ್ತ ಎಲ್ಲೆದಿ ಬಾರಪ್ಪ ಅಂತ ಹೇಳಿ ಕರೆದಾಗ ಸರಳವಾಗಿ ಮಧ್ಯಭಾಗದಿಂದ ಕೆರೆಯಿಂದ ಎದ್ದು ಈಶ್ಕೋತ ದಡ ಸೇರಿ ತಾಯಿಯ ಮಡಿಲಿನೊಳಗೆ ಕುಂತಂಥ ದೇವದತ್ತ ಒಂದು ಮಾತು ಹೇಳ್ತಾನೆ, ಯವ್ವ ಎಲ್ಲೂ ಇರಲಾರ್ದಂಥ ಆನಂದವನ್ನು ನಾನು ಅನುಭವಿಸಕತ್ತಿದ್ದೆ, ಆ ಆನಂದವನ್ನು ಬಿಟ್ಟು ನಿನ್ನ ಕೂಗು ಕೇಳಿ ಓಡಿ ಬಂದೆ, ನನ್ನ ಯಾಕೆ ಕರೆದಿ ತಾಯಿ, ಆ ಆನಂದ ನನಗೆ ವಿಶೇಷವಾಗಿತ್ತು ಅಂಥೇಳಿ ದೇವದತ್ತ ಹೇಳಿದ. ಅಂದ್ರೆ ಬ್ರಹ್ಮಾನಂದವನ್ನು ಅನುಗ್ರಹಿಸಿದರು ಸಿದ್ಧಾರೂಢರು, ಸ್ಥಿತಪ್ರಜ್ಞರು, ಪೂರ್ಣಾವತಾರಿಗಳು ಅಂತ ಹೇಳ್ಕಾರ ಅದಕ್ಕೆ ಕರೀತಾರೆ. ಕೊರಡು ಕೊನರುವುದು ಬಲು ಬರಡು ಹಯನಾಗುವುದು ಅನ್ನೋರು ಹಂಗೆ ಕೊರಡು ಕೊನರೋದಂದ್ರೆ ಏನಂತ ಹೇಳ್ಕಾರ ತಾಯಿ ಕೇಳಿದಾಗ ತಮ್ಮ ಹಿತ್ತಲದೊಳಗಿರುವಂತಹ ಒಣಗಿದ ನೀರಲ ಹಣ್ಣದ ಗಿಡವನ್ನು, ನೀರಲ ಹಣ್ಣಿನ ಗಿಡಕ್ಕೆ ಹೋಗಿ ಕೈ ಹಚ್ಚಿ ನೀರ್ಲ ಹಣ್ಣಿನ ಗಿಡ ಚಿಗುತು ಹಣ್ಣಾಗಿ ನೆಲ ತುಂಬ ಹಾಸಿಗೆ ಹಾಸಿದಂಗೆ ನೀರ್ಲ ಹಣ್ಣು ಬಿದ್ದಿದ್ದು, ಇದ ನೋಡ್ಯವ್ವ ಕೊರಡು ಕೊನರೋದು ಅಂತ ಹೇಳಿಕಾರ ಕರೆದ್ರು. ಬರಡು ಗೋವಿನ ಹಂತಕ್ಕೆ ಹೋಗಿ ಕ್ಯಾರ ಹಾಲು ಹಿಂಡಿ ಇದ ನೋಡ್ಯವ್ವ ಹಯನಾಗುವುದು ಅಂತೇಳಿಕಾರ ಬಾಲಕರಿದ್ದಾಗನ ಸಿದ್ಧಾರೂಢರು ವಿಶೇಷವಾದಂಥ ಲೀಲೆಗಳನ್ನು ಅಲ್ಲಿ ಮಾಡ್ಕೋತ ಬಂದರು. ಸಿದ್ಧಾರೂಢರು ಹುಟ್ಟಿದಾಗಿಂದನ ತಮ್ಮ ಲೀಲೆಯನ್ನು ಆರಂಭ ಮಾಡಿದರು. ತಮ್ಮನ್ನು ಸಂಪರ್ಕಕ್ಕೆ ಬರುವಂಥ ಎಲ್ಲರಲ್ಲಿಯೂ ಇದ್ದಂಥ ಜ್ಞಾನವನ್ನು ಕಳೆದರು. ಗೆಳೆಯರ ಜೋಡಿ ಆಟ ಆಡೋಕ್ಕೆ ಹೊಲಕ್ಕೆ ಹೋಗುವಾಗ ಒಂದು ಸತ್ತ ಹಾವು ಬಿದ್ದಿತ್ತು. ಈ ಹಾವು ಹಾವು ಅಂತೇಳಿ ಕರೆ ಎಲ್ಲರೂ ಓಡಾಡಕತ್ತಾರ. ಆದರೆ ಸಿದ್ಧಾರೂಢರು ಹಂತಕ್ಕೆ ಹೋಗಿ ಇದು ಜೀವಂತಿಲ್ಲ ಬರ್ಯೋ, ಸತ್ತೈತಿ ಅಂತ ಹೇಳಿದರು. ಆವಾಗ ಎಲ್ಲ ಹುಡುಗರು ಓಡಿ ಬಂದ್ರೆ ನೋಡಾಕತ್ತರು, ಹೌದು ಸತ್ತೈತಿ ಅಂತ ಹೇಳಿಕರ. ಆವಾಗ ಒಂದು ಹಾವು ಬಿದ್ದಿತ್ತು, ಅದು ಸತ್ತೈತಿ ಅಂತ ಹೇಳಿಕರ ಗೊತ್ತಿರಲಾರ್ದಕ್ಕೆ ನಿಮಗೆ ಭಯ ಇತ್ತು. ಯಾವಾಗ ಅದು ಸತ್ತೈತಿ ಅಂತಂದ್ಮೇಲೆ ನಿಮಗೆ ಹೆಂಗೆ ಭಯ ಹೋತು ಹಂಗೆ ನೀವು ನಡೆಸುವಂಥ ಈ ಸಂಸಾರದೊಳಗೆ ಯಾವ ತಿರುಳಿಲ್ಲ ಅಂತ ನಿಮಗೆ ಗೊತ್ತಿಲ್ಲ, ಅದಕ್ಕೆ ಭಯದಿಂದ ಈ ಸಂಸಾರವನ್ನು ನಡೆಸಿದ್ರಿ. ಇದರೊಳಗೆ ಏನು ತಿರುಳಿಲ್ಲ, ಇದು ಅಸತ್ಯ ಅಂಥೇಳಿ ನಿಮಗೆ ಮನವರಿಕೆ ಆತಪ್ಪ ಅಂದ್ರೆ ಧೈರ್ಯದಿಂದ ಮುಂದೆ ಸಾಗತೀರಿ ಅಂತ ಹೇಳ್ಕಾರ ತಮ್ಮ ಗೆಳೆಯರಿಗೆ ಬೋಧಿಸಿದಂಥ ಸಿದ್ಧಾರೂಢ ಮಹಾತ್ಮರು. ಹಿಂಗೆ ಅನೇಕ ಲೀಲೆಗಳನ್ನು ಮಾಡ್ಕೋತ ಕಟ್ಟ ಕಡೆಗೆ ವೀರಭದ್ರ ಮಹಾಸ್ವಾಮಿಗಳ ಒಂದು ಆಜ್ಞೆಯ ಮೇರೆಗೆ ಸಿದ್ಧ ಬಾಲಕರು ಸೋಮ ಭೀಮ ಅನ್ನುವಂಥ ತಮ್ಮ ಗೆಳೆಯರು ಕೂಡ ಮನೆಯನ್ನು ಬಿಟ್ಟ ಗುರುಶೋಧನೆಗಾಗಿ ಮುಂದೆ ಹೋಗ್ತಾರೆ. ಅನೇಕ ಲೀಲೆಗಳನ್ನು ಅಲ್ಲಿನೂ ಸಹಿತ ಮಾಡಿ ಲೋಕ ಸಂಚಾರವನ್ನು ಮಾಡ್ಕೋತ ಮಾಡ್ಕೋತ ತಿರುಗಿ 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 ಕಟ್ಟ ಕಡೆಗೆ ಸಿದ್ಧ ಬಾಲಕರು ಏನು ಮಾಡ್ತಾರಂದ್ರೆ ಅಮರಗುಂಡದ ಮಠಾಧಿಪತಿಯಾದಂಥ ಗಜದಂಡ ಮಹಾಸ್ವಾಮಿಗಳಿಗೆ ಹೋಗಿ ಶರಣಾಗ್ತಾರೆ. ಅಲ್ಲಿ ವಿಶೇಷವಾದಂಥ ಸೇವೆಯನ್ನು ಮೇಲು ಕೀಳೆಂಬ ಭೇದವಿಲ್ಲದೆ ಎಲ್ಲ ಸೇವೆಗೈದ, ಶಾಲೆ ಕಲಿಯದೆ ವೇದಶಾಸ್ತ್ರವ ಕೇಳಿ ನಿಪುಣನಾದ, ಮೇಲಾಗಿ ಸುಬ್ಬಯ್ಯ ಶಾಸ್ತ್ರಿಗಳಿಗೆ ಸರಿಯಾಗಿ ಉತ್ತರ ನೀಡಿದ, ಕಾಲ ಕಳೆಯದೆ ಗುರುವಿನ ಆಜ್ಞೆಯಂತೆ ದೇಶ ಸಂಚಾರಿಯಾದ ಅನ್ನೋರು ಹಂಗೆ ಗುರುವಿನ ಒಂದು ಸಂಪೂರ್ಣವಾದಂಥ ಅನುಗ್ರಹವನ್ನು ಪಡ್ಕೊಂಡು ಸಿದ್ಧ ಅಂಥೇಳಿ ಕರೆಯಿದ್ದಂಥ ಬಾಲಕರು ಸಿದ್ಧಾರೂಢರಾಗಿ ಅವರ ಒಂದು ಆಜ್ಞೆಯನ್ನು ಪಡ್ಕೊಂಡು ಲೋಕ ಸಂಚಾರವನ್ನು ಆರಂಭ ಮಾಡ್ತಾರೆ. ಹಾಗಾಗಿ ಈ ಒಂದು ಪವಿತ್ರವಾದಂತಹ ಸಪ್ತಾಹ ಈ ಕಾರ್ಯಕ್ರಮದೊಳಗೆ ಒಂಬತ್ತು ದಿವಸ ನಾವು ಏನು ಮಾಡೋಣ ಅಂತಂದ್ರೆ ಆದಷ್ಟು ಗುರುವಿನ ಧ್ಯಾನದೊಳಗೆ ಆದಷ್ಟು ನಮ್ಮ ನಮ್ಮ ಕಾಯಕವನ್ನು ಮಾಡೋದು, ನಮ್ಮದೇನು ಕೆಲಸ ಐತೋ ಅದನ್ನು ಮಾಡೋದು, ಅದರೊಳಗೆ ನಾವು ಗುರುಸ್ಮರಣೆಯನ್ನು ಮಾಡ್ಕೋತ ಇದ್ದ ನಾವು ಪುನೀತರಾಗೋಣ. ಶಿವರಾತ್ರಿ ಮಹೋತ್ಸವದ ಒಂದನೆಯ ಸಪ್ತಾಹ ದಿನ ನಮ್ಮೆಲ್ಲರಿಗೂ ಸಹಿತ ಶುಭವನ್ನು ಉಂಟು ಮಾಡಲಿ. ಸದ್ಗುರು ಸಿದ್ಧಾರೂಢರ ಕೃಪಾದೃಷ್ಟಿ ನಮ್ಮೆಲ್ಲರ ಮೇಲೂ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.